ಎಲ್ಲ ಪ್ಲೇಯರ್ಸ್, ಸಪೋರ್ಟ್ ಸ್ಟಾಫ್, ಮ್ಯಾನೇಜ್ಮೆಂಟ್ ಎಲ್ಲಾರ ಮನೆಯಲ್ಲೂ ಫ್ರೇಮ್ ಆಗುತ್ತೆ. ಚಾಂಪಿಯನ್ಸ್, ಇನ್ಫ್ಯಾಕ್ಟ್ ಫ್ಯಾನ್ಸ್ frame ಮಾಡ್ಕೊಂತಾರೆ ಮನೆಯಲ್ಲಿ. ಈ ಒಂದು ಚಾಂಪಿಯನ್ಶಿಪ್ ಗೋಸ್ಕರನೇ ವೇಟ್ ಮಾಡ್ತಾ ಇದ್ದಿದ್ದು.
ಎಂತ ಒಂದು ಗಳಿಗೆ, ಎಂತ ಒಂದು ಕ್ಷಣ ಅಂದ್ರೆ ಸಿಂಕ್ ಇನ್ ಆಗೋದಕ್ಕೆ ಇನ್ನ ಟೈಮ್ ತಗೊಳ್ತಾ ಇದೆ. ಅಂಡ್ ಕ್ಲಿಯರ್ ಆಗಿ ಸೆಲೆಬ್ರೇಷನ್ಸ್ ಬರೀ ಅಹಮದಾಬಾದ್ ಅಲ್ಲಿ ಮಾತ್ರ ಅಲ್ಲ, ಬೆಂಗಳೂರಿಂದ ನಮಗೆ ಸುದ್ದಿ ಬರ್ತಾ ಇರೋದು. ರೋಡ್ ರೋಡ್ ಅಲ್ಲೂ ಯಾವ ರೀತಿಯಾದ ಒಂದು ಮೆರವಣಿಗೆ ನಡೀತಿದೆ, ಸಂಭ್ರಮ ನಡೀತಿದೆ, ಆ ಒಂದು ಫ್ಯಾನ್ಸಿನ ಕುಣಿದಾಟ, ಆ ಒಂದು ಸೆಲೆಬ್ರೇಷನ್ಸ್. ಈ ವರ್ಷದಿಂದ ಕೆಂಪಿನ ಒಂದು ದಾಳಿ ಆಗಿದ್ಯಾ, ಕೆಂಪಿನ ಒಂದು ಅಲೆ ಶುರು ಆಗಿದ್ಯಾ, ಕೆಂಪಿನ ಒಂದು ಡಾಮಿನೇಷನ್ ನಾವು ನೋಡ್ತೀವ? ಯಾಕೆಂದ್ರೆ ಆ ರೀತಿಯಾದ ಒಂದು ಚಾಂಪಿಯನ್ ಸ್ಟಫ್ ಅನ್ನ ಗೇಮ್ ಆಫ್ಟರ್ ಗೇಮ್ ತೋರಿಸಿರೋದು. ಬೌಲರ್ಸ್, ವಿರಾಟ್ ಕೊಹ್ಲಿ ಹೇಳ್ದಂಗೆ ನಮಗೆ ಈ ಟೂರ್ನಮೆಂಟ್ ನ ಗೆಲ್ಸ್ಕೊಟ್ಟಿದ್ದು ಅದೇ. ಬೌಲರ್ಸ್ ಗೇಮ್ ಅಲ್ಲಿ ವಾಪಸ್ ಕರ್ಕೊಂಡ್ ಬಂದಿದ್ದ ಸನ್ನಿವೇಶ ಇರ್ಲಿಲ್ಲ. ನಿಮ್ಗೆ ಬ್ಯಾಟರ್ಸ್ ಮ್ಯಾಚ್ ಗಳನ್ನ ಗೆಲ್ಸ್ಕೊಡ್ತಾರೆ, ಆದ್ರೆ ಬೌಲರ್ಸ್ ಇದಾರಲ್ಲ, ಇವರು ಟೂರ್ನಮೆಂಟ್ ನ ಗೆಲ್ಸ್ಕೊಳ್ಳೋದು. ರಜತ್ ಪತಿದಾರ್ಗೆ ಆ ಒಂದು ಸೂಚನೆ ಇತ್ತು, ನನ್ನ ಜೊತೆಗೆ ಐದು ಜನ ವರ್ಲ್ಡ್ ಕ್ಲಾಸ್ ಬೌಲರ್ಸ್ ಇದ್ದಾರೆ, ಐದು ಜನ. ರೋಮಿಯೋ ಶೆಪರ್ಡ್ ಅಲ್ಲಿ ಒಂದು ಕ್ಯಾಚ್ ಬಿಟ್ಟರು ಕೂಡ ಅದನ್ನ ಜಾಸ್ತಿ ಎದೆಗೆ ತಗೊಳ್ದೆ ಮರೆತು ಯಾವ ರೀತಿಯಾದ ಒಂದು ಫೈಟ್ ಕೊಡ್ಬೇಕಿತ್ತು, ಯಾವ ರೀತಿಯಾದ ಒಂದು ರಣನೀತಿನ ತರಬೇಕಿತ್ತು, ಅದನ್ನ ತಂದಿದ್ದು. ಕರೆಕ್ಟ್ ಟೈಮ್ ಅಲ್ಲಿ bowling changes throughout the season magic. And ಇವತ್ತು ಒನ್ ಫೈನಲ್ ಪುಷ್ ಬೇಕಿದ್ದು, ಆ ಫೈನಲ್ ಪುಷ್ ನ ನೆರವೇರಿಸಿರೋದು, ಈ ರೀತಿಯಾದ ಒಂದು ಚಾಂಪಿಯನ್ಶಿಪ್ ನ ಅವ್ರದ್ದಾಕ್ಸ್ಕೊಂಡಿರೋದು ಬೇರೆ ಯಾರು ಅಲ್ಲ, ನಮ್ಮ ಹೆಮ್ಮೆಯ ಟೀಮ್ ಆರ್ ಸಿ ಬಿ. ಸೋತಿದ್ವಿ ಎರಡ್ ಸಾವಿರದ ಒಂಬತ್ತರಲ್ಲಿ. ಇವತ್ತು.